ಮನುಷ್ಯನಲ್ಲಿ ದೈವಶಕ್ತಿ ಎಲ್ಲಿದೆ? ಆ ಶಕ್ತಿಯನ್ನು ಹೇಗೆ ಹೊಂದಬಹುದು? ಪ್ರತಿ ಮನುಷ್ಯನಲ್ಲಿಯೂ ದೈವಶಕ್ತಿ ನಿದ್ರಾವಸ್ಥೆಯಲ್ಲಿ ಇರುತ್ತದೆ. ಈ ಶಕ್ತಿಯನ್ನೇ ತಾಂತ್ರಿಕ ಶಾಸ್ತ್ರಗಳು ಕುಂಡಲಿನಿ ಶಕ್ತಿ ಎಂದು ಕರೆಯುತ್ತದೆ. ಈ ಬ್ರಹ್ಮಶಕ್ತಿ ಸ್ಪೈನ್ ಹಿಂಬದಿಯ ಕೆಳಭಾಗದಲ್ಲಿ ಒಂದು ಚಿಕ್ಕ ಶಿವಲಿಂಗಕ್ಕೆ ಸರ್ಪದ ರೀತಿ ಸುತ್ತಿಕೊಂಡು ನಿದ್ರಾವಸ್ಥೆಯಲ್ಲಿ ಇರುತ್ತದೆ. ಈ ದೈವ ರಹಸ್ಯವನ್ನು ಭಾರತದ ಋಷಿಗಳು ದೈವ ಕೃಪೆಯಿಂದ ತಿಳಿದುಕೊಂಡರು. ಈ ನಿದ್ರಿಸುವ ಶಕ್ತಿಯೇ ಕುಂಡಲಿನಿ ಶಕ್ತಿ. ಇದು ಮನುಷ್ಯನಲ್ಲಿಯ ದೈವಶಕ್ತಿ. ಈ ಶಕ್ತಿ ನಿಜವೆಂದು ಆಧುನಿಕ ಶಾಸ್ತ್ರಜ್ಞರೂ ಸಹ ಅಂಗೀಕರಿಸುತ್ತಿದ್ದಾರೆ. ನಿರಂತರ ಶಿವಾರಾಧನೆ ಮತ್ತು ಯೋಗ ಧ್ಯಾನದಿಂದ ಈ ಶಕ್ತಿ ಬಹಳ ಕಾಲವಾದ ನಂತರ ಜಾಗೃತಗೊಳ್ಳುತ್ತದೆ. ಶಿವಕೃಪೆಯಿಂದ ಜಾಗೃತವಾದ ಈ ಶಕ್ತಿ ಕ್ರಾಂತಿಗಳನ್ನು ಚಿಮ್ಮುತ್ತಾ ಹಿಂಭಾಗದಿಂದ ಮೆದುಳನ್ನು ಪ್ರವೇಶಿಸಿ ಮೆದುಳಿನಲ್ಲಿ ಕೆಲಸ ಮಾಡದೇ ಇರುವ ಅನೇಕ ವಿಭಾಗಗಳನ್ನು ತೆರೆಯುತ್ತದೆ. ಈ ರೀತಿಯಾಗಿ ಆ ಶಕ್ತಿಯು ಕೆಳಗಿನಿಂದ ಮೇಲಕ್ಕೆ, ಮೇಲಿನಿಂದ ಕೆಳಕ್ಕೆ ತನ್ನದೇ ಆದ ಕಾಲವನ್ನು ಅನುಸರಿಸಿ ವಿದ್ಯುತ್ ಶಕ್ತಿಯಂತೆ ಪ್ರಸರಿಸುತ್ತದೆ. ಈ ರೀತಿಯಾದ ಶಕ್ತಿಯನ್ನು ಜಾಗೃತಗೊಳಿಸಿದ ಸಾಮಾನ್ಯ ಮನುಷ್ಯನು ಕೊನೆಗೆ ದೈವತ್ವವನ್ನು ಹಾಗೂ ದಿವ್ಯ ಶಕ್ತಿಗಳನ್ನು ಹೊಂದಿ ಶಿರಡಿ ಸಾಯಿಬಾಬಾನಂಥ ಮಹಾತ್ಮನಾಗುತ್ತಾನೆ. ಸರ್ವವಿಧ ಭಕ್ತಿ ಸಾಧನೆಗಳಿಗೆ ಕುಂಡಲಿನಿ ಶಕ್ತಿಯು ಪೂರ್ಣ ಜಾಗೃತವೇ ಫಲವಾಗಿರುವುದು. ಇದು ಮಹತ್ವವಾದ ದೈವ ರಹಸ್ಯ. ಮೆದುಳಿನಲ್ಲಿನ ಜೀವಕಣಗಳು ಕೇವಲ ಶೇಕಡ ಇಪ್ಪತ್ತರಷ್ಟು ಮಾತ್ರವೇ ಕೆಲಸ ಮಾಡುತ್ತವೆಯೆಂದು ಆಧುನಿಕ ಶಾಸ್ತ್ರಜ್ಞರು ಕಂಡುಹಿಡಿದಿದ್ದಾರೆ. ನಮ್ಮ ಋಷಿಗಳು ಪೂರ್ತಿ ಮೆದುಳು ಕೆಲಸ ಮಾಡುವಂತಹ ಯೋಗಶಾಸ್ತ್ರಗಳನ್ನು ಕಂಡುಕೊಂಡು ಸಾಧನೆ ಮಾಡಿ ಶಕ್ತಿವಂತರಾದರು. ಶ್ರೀಕೃಷ್ಣನ ಬೆನ್ನುಮೂಳೆ ಪೂರ್ಣಯೋಗಿಯಾಗಿ ಭಾವಿಸಬಹುದು. ಮನುಷ್ಯನನ್ನು ದೇವರನ್ನಾಗಿ ಮಾಡುವ ಯೋಗವನ್ನು ಎಲ್ಲರೂ ಆಚರಿಸಿ ಸುಖದಿಂದ ಇರಿ ಎಂದು ಸ್ವಾಮಿ ಚಂದ್ರಶೇಖರ ಹೇಳಿರುವರು. ಅನೇಕ ಜನ್ಮಗಳ ಪುಣ್ಯ ಬಲ, ಸಾಧನೆಯ ಬಲ, ದೈವಕೃಪೆ ಮತ್ತು ಪ್ರೇಮ ಹೃದಯ ಹೊಂದಿರುವವರು ಮಾತ್ರವೇ ಈ ಜನ್ಮದಲ್ಲಿ ಸಾಧನೆಗಳ ಮುಖಾಂತರ ಕುಂಡಲಿನಿ ಶಕ್ತಿ ಜಾಗೃತಗೊಳ್ಳುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಫಲಕ್ಕಾಗಿ ಆಶಿಸದೆ ಸಾಧನೆಯನ್ನು ಪ್ರಾರಂಭಿಸಿ ಪೂರ್ಣ ಮೋಕ್ಷಕ್ಕೆ ಪಾರ್ವತೀದೇವಿ ಪ್ರತಿರೂಪವಾದ ಕುಂಡಲಿನಿ ಶಕ್ತಿಯೇ ಗತಿ. ಇಂದಿನ ಸಾಧನೆಯೇ ನಾಳಿನ ಫಲಿತವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.